ಇತ್ತೀಚೆಗೆ ಸದಲಗಾ ನಗರದ ಪ್ರಗತಿ ಟ್ಯುಟೋರಿಯಲ್ ಕ್ಲಾಸ್ನ ಪಾಲಕರ ಸಭೆ ನಡೆಯಿತು. ಚಿಕ್ಕೋಡಿ ತಾಲೂಕಿನ ಸದಲಗಾ ನಗರದಲ್ಲಿ ಕಳೆದ ಎಂಟು ಹತ್ತು ವರ್ಷಗಳಿಂದ ಪ್ರಸಿದ್ಧವಾಗಿರುವ ಪ್ರಗತಿ ಟ್ಯುಟೋರಿಯಲ್ನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಪಾಲಕರ ಸಭೆ ಸದಲ್ಗಾದ Adarsh Institute of Computer Education Centre ಸದಲ್ಗಾದಲ್ಲಿ ಇತ್ತೀಚೆಗೆ ಹಿರಿಯ ಪತ್ರಕರ್ತ ಅಣ್ಣಾಸಾಹೇಬ್ ಕದಂ, ನವಕವಿ ಬಸವರಾಜ್ ಕೋಳಿ, ಆದರ್ಶ್ ಕಂಪ್ಯೂಟರ್ ತರಬೇತಿ ಸಂಸ್ಥೆಯ ಅಧ್ಯಕ್ಷ ಸುನಿಲ್ ಬೆಳಕುಡೆ, ಟ್ಯುಟೋರಿಯಲ್ ಕ್ಲಾಸಸ್ ನಿರ್ದೇಶಕಿ ಸುವರ್ಣ ಬೆಳಕುಡೆ ಮತ್ತು ಶೋಭಾ ನಾಯ್ಕ್ ಅವರ ಸಮ್ಮುಖದಲ್ಲಿ ಸರಸ್ವತಿ ಛಾಯಾಚಿತ್ರ ಪೂಜೆ ಕಾರ್ಯಕ್ರಮದೊಂದಿಗೆ ಪ್ರಾರಂಭಗೊಂಡಿತು. ಈ ಕೂಟದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಸಂಬಂಧಿಸಿದ ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸುವುದು, ಪೋಷಕರು ಮತ್ತು ಶಿಕ್ಷಕರು ತೆಗೆದುಕೊಳ್ಳಬೇಕಾದ ಜವಾಬ್ದಾರಿ ಮತ್ತು ವಿದ್ಯಾರ್ಥಿಗಳು ಶಾಲಾ ಜೀವನದಲ್ಲಿ ಮೊಬೈಲ್ ಫೋನ್ಗಳಿಂದ ದೂರವಿದ್ದು ಅಧ್ಯಯನದತ್ತ ಗಮನಹರಿಸಬೇಕು ಇತ್ಯಾದಿ. ಹಿರಿಯ ಪತ್ರಕರ್ತ ಅಣ್ಣಾಸಾಹೇಬ್ ಕದಂ ಪೋಷಕರಿಗೆ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಈ ಪಾಲಕರ ಸಭಾ ಕೂಟಲ ನಿಮಿತ್ತ ಎಪ್ಪತ್ತರಿಂದ ಎಂಬತ್ತು ಪಾಲಕರು ಸೇರಿದಂತೆ ಗಣ್ಯರು ಪತ್ರಕರ್ತ ಅಣ್ಣಾಸಾಹೇಬ್ ಕದಂ, ಶೀತಲ್ ಕುಡ್ಚೆ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಮಲಗೌಡ ಪಾಟೀಲ್, ಪಿಕೆಪಿಇಎಸ್ ನಿರ್ದೇಶಕ ಬಂಡಾ ತಪಕಿರೆ, ಸುವರ್ಣ ಬೆಳಕುಡೆ, ಶೋಭಾ ನಾಯ್ಕ್, ಸಾವಿತ್ರಿ ಬೆಳಕುಡೆ, ಸೂರಜ್ ಬೆಳಕುಡೆ, ಮಿಲನ್ ಮಡಿವಾಳ್, ಅರುಣ್ ಲೋಹಾರ, ಆನಂದ್ ಹಾಲಪ್ಪನವರ, ರಾಹುಲ್ ಕುಲಕರ್ಣಿ, ಆದರ್ಶ್ ಕಂಪ್ಯೂಟರ್ ತರಬೇತಿ ಸಂಸ್ಥೆಯ ತರಬೇತುದಾರ ಪೂಜಾ ಮಾಳ್ಗೆ, ಸ್ವಾತಿ ಕೊಲ್ಹಾಪುರೆ, ಸವಿತಾ ಭಾಜಕೆ, ಸುಭಾಷ್ ಕರಂಗಳೆ, ರಹೀಸಾ ಸೈಯದ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ಎಲ್ಲರಿಗೂ ಅಲ್ಪೋಪಹಾರ ನಡೆಯಿತು. ಸುದ್ದಿ ಇವರಿಂದ ಅಣ್ಣಾಸಾಹೇಬ್ ಕದಂ, ಸದಲಗಾ.